ಎಲ್ಲರಿಗೂ ನಮಸ್ಕಾರ, ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಕರೆಂಟ್ ಅಫೇರ್ಸನ್ನು ತೊಗೊಂಡು ಬಂದಿದ್ದೀನಿ. ಮೊದಲನೇ ಸುದ್ದಿ ಏನಪ್ಪ ಅಂತಂದರೆ, ಅಯೋಧ್ಯೆಯಲ್ಲಿ ನಿನ್ನೆ ಧ್ವಜಾರೋಹಣ ಆಗಿದೆ. 20 ಅಡಿ ಅಗಲ, 10 ಅಡಿ ಎತ್ತರದ ಧ್ವಜ ಅದು. ನಾನು ನಿನ್ನೆಯ ಒಂದು ವಿಡಿಯೋದಲ್ಲಿ ಹೇಳಿದಾಗೆ ನಿನ್ನೆಯ ಮಹತ್ವ ಅಂದರೆ ತ್ರೇತಾಯುಗದಲ್ಲಿ ರಾಮ ಸೀತೆಯರ ವಿವಾಹವಾದಂತಹ ದಿನ. ಆ ಧ್ವಜ ಇರುವಂತಹದ್ದು ಶ್ರೀರಾಮನ ತೇಜಸ್ಸು ಮತ್ತು ಶೌರ್ಯದ ಸಂಕೇತ ಅಂತೆ. PM Modi ಅವರು ಆ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಇನ್ನು ಕರ್ನಾಟಕದ IAS ಅಧಿಕಾರಿ ಮಹಾಂತೇಶ್ ಬೀಳಗಿಯವರು ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಅವರಿಗೆ 51 ವರ್ಷ ವಯಸ್ಸಾಗಿತ್ತು. ಜೊತೆಗೆ 2012ರ ಬ್ಯಾಚ್ನ IAS ಅಧಿಕಾರಿಯವರು ಸತತ 13 ವರ್ಷಗಳ ಸೇವೆಯನ್ನು ಮಾಡಿದರು ಅಂತ ಹೇಳ್ಬೋದು. ಇನ್ನು PM ಮೋದಿಯವರ ಅಧ್ಯಕ್ಷತೆಯಲ್ಲಿ ಒಂದು ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಅಪರೂಪದ ಭೂಮಿಯ ಶಾಶ್ವತ ಅಯಸ್ಕಾಂತ ಅಂತ ಹೇಳಿ REPM, rare earth permanent magnets ಅಂತ ಹೇಳಿ ಇದರ ಉತ್ಪಾದನೆಯನ್ನು ಹೆಚ್ಚಿಸೋದಕ್ಕೆ ಪ್ರೋತ್ಸಾಹಧನವನ್ನು ಕೊಡಬೇಕು ಅಂತ ಹೇಳಿ ಅದನ್ನು ಜಾರಿ ಮಾಡಿದರೆ 7,280 ಕೋಟಿ ಒಟ್ಟು ಹಣವನ್ನು ಕೊಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇನ್ನು ಹೈದರಾಬಾದ್ನಲ್ಲಿ ಪ್ರಧಾನಿ ಮೋದಿ ಅವರು SAESIನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂದರೆ Safran Aircraft Engine Services India ಅಂತ ಹೇಳಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ ವಿದೇಶಿ ವಿನಿಮಯದ ಹೊರಹರಿವನ್ನು ಕಮ್ಮಿ ಮಾಡುವಂಥದ್ದು. ಈಗ ವಿದೇಶಗಳ ಮೇಲೆ ನಾವು ಇನ್ವೆಸ್ಟ್ ಮಾಡುವಂತಿಲ್ಲ, ಕಡಿಮೆ ಮಾಡಬಹುದು. ಇನ್ನು ದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದಾಗಿದೆ. ಇನ್ನು ಮುಂದಿನ ಸುದ್ದಿ ಏನಪ್ಪ ಅಂತಂದರೆ, ಅಸ್ಸಾಂನ ವಿಧಾನಸಭೆ ಒಂದು ಮಹತ್ವದ ನಿರ್ಣಯವನ್ನು ಕೈಗೊಂಡಿದೆ. ಇನ್ಮೇಲೆ ಅಲ್ಲಿ ಬಹುಪತ್ನಿತ್ವದ ನಿಷೇಧ ಮಸೂದೆಯನ್ನು ಮಂಡನೆ ಮಾಡಿದ್ದಾರೆ. ಇನ್ಮೇಲೆ ಅದು ಜಾರಿಯಲ್ಲಿರುತ್ತೆ. ಈ ತಪ್ಪನ್ನು ಮಾಡಿದವರಿಗೆ 7 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನು ನೀಡಲಾಗುತ್ತೆ. ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ ನಿರಂತರ ಯೂಟ್ಯೂಬ್ ಚಾನಲ್ನ ಸಂಪರ್ಕದಲ್ಲಿರಿ. ಧನ್ಯವಾದಗಳು.